ನಮಸ್ಕಾರ ಬಂಧುಗಳೇ, ಇಂದು ನಾನು ಸೋಬಾನ ಹಾಡನ್ನು ಹಾಡ್ತೇನೆ. ಸಾಮಾನ್ಯವಾಗಿ ಸೋಬಾನ ಕಾರ್ಯಕ್ರಮಗಳೊಳಗೆ ಮೊದಲೇಕ ಹಾಡು ಅಂತಂದು ಬಂದಮೇಲೆ ಮೊದಲು ಉಡಿ ತುಂಬುದ್ರ ಮೇಲೆ ಹಾಡ್ತಾರೆ. ಉಡಿ ತುಂಬುದಾದ್ಮೇಲೆ ಕಾರ್ಯ ಮೇಲೆ ಹಾಡ್ತಾರೆ, ಆಮೇಲೆ ಮಂಗಳಾರತಿ ಹಾಡು ಹಾಡ್ತಾರೆ. ಈಗ ನಾ ಹಾಡ್ತಿರೋದು ಮಂಗಳಾರತಿ ಹಾಡು. ಯಡಿಯೂರು ಸ್ಥಳದಲ್ಲಿ ಏನೇನ ಸಡಗರ, ಎಡಕ ನಂದಿ ಕೋಲ ಬಲಕ ಪಾಲಕಿ ಪಂತ್, ಸಡಗರದ ಛತ್ತರಗಿ ಎರಡ ಬತ್ತಾಗ್ಯಾವ್ರಿ, ಸಡಗರದ ಛತ್ತರಗಿ ಎರಡ ಬತ್ತಾಗ್ಯಾವ್ರಿ, ಅಪ್ಪ ಬಸವೇಶ್ವರನ ಪೂಜಿಗೊಳ್ಳರೆ, ಜೈ ಮಂಗಳವ್ ನಿತ್ಯ ಸುಯಿ ಮಂಗಳ. ಐತಾರ ದಿನದಲ್ಲಿ ಈರಣ್ಣನ ಸಡಗರ, ಚಂಡ ಚಲಗಿ ಹೂವ ದುಂಡ ಮಲ್ಲಿ ಹೂವ, ಕೊಂಡಾಡ ದಾಸಾಳ ಮಂಡಲ ಸೂರ್ಯಪಾನ, ಕೊಂಡಾಡು ದಾಸಾಳ ಮಂಡಲ ಸೂರ್ಯಪಾನ, ಮಾವಿನ ಮುರತ ಪೊಂದಯ ನೂರ, ಜೈ ಮಂಗಳವ್ ನಿತ್ಯ ಸುಯಿ ಮಂಗಳ. ಎಣಕಾಲ ನೀ ಗಂಟಿ ಮೊಣಕಾಲ ನೀ ಗಂಟಿ, ಸರಮಾಲಿ ಸರಗಂಟಿ ಕೊರಳಾಗ ಹುರಿಗೆಜ್ಜಿ, ಕರಕಿಯ ಪತೂರಿ ಕರಿಯ ತುಂಬಿ ಹೂವ, ಕರಕಿಯ ಪತೂರಿ ಕರಿಯ ತುಂಬಿ ಹೂವ, ಕರಿಯ ಇರ್ಭದ್ರೈನ ಪೂಜಿಗೊಳ್ಳರೆ, ಜೈ ಮಂಗಳವ್ ನಿತ್ಯ ಸುವಿ ಮಂಗಳ. ಗುಗ್ಗಳ ನೀ ದೀಪ ಗುಡಿ ಮುಂದ ಐಶ್ವರ್ಯ, ಒಪ್ಪುವಂತ ಕಾಳಿ ಒದರುವ ಹೆಗ್ಗಾಳಿ, ಊದುವ ಚಿನ್ನಕಾಳಿ, ಕರಡಿ ಕಂಚಿನ ತಾಳ ಆಡು ಪಾತರ ಮ್ಯಾಳ, ಕರಡಿ ಕಂಚಿನ ತಾಳ ಆಡು ಪಾತರ ಮ್ಯಾಳ, ಮ್ಯಾಳದ ಮುರತ ಪೊಂದಯ ನೂರ, ಜೈ ಮಂಗಳವ್ ನಿತ್ಯ ಸುಯಿ ಮಂಗಳ. ಬಿಳೆ ಅಂಗಿ ಮ್ಯಾಲ ಬೆಳ್ಳಿಯ ಉಡದಾರ, ಹಣಿಯ ಮ್ಯಾಲಿನ ಗಂಧ ಗಿಣಿರಾಮ ಕುಂತಂಗ, ಯಾಶಿ ಕಾಮನ ಬಿಲ್ಲು ಎಡಗೈಯಾಗಿಡಕೊಂಡು, ಕಾಶಿ ಪರ್ವತ ಗುಡ್ಡ ಬಲಗೈಯಾಗಿಡಕೊಂಡು, ಮೂಡಲ ದಿಕ್ಕಲ್ಲಿ ಒಡಿಯ ಬರ್ತಾನಂತ ಕನ್ಯಾ ಕಾಮನ ದೇವಿಗಾರತಿ ಬೆಳಗಿರೆ, ಜೈ ಮಂಗಲವ್ ನಿತ್ಯ ಸುಯಿ ಮಂಗಳ. ನಮಸ್ಕಾರಗಳು.